ಮಾರ್ಗದರ್ಶನದಿಂದ ಹೇಗಾದ್ರೂ ನಾನು ಈ ಭಾಗದಲ್ಲಿ ಇಂಡಸ್ಟ್ರೀಸ್ನ ತರುವಂಥದ್ರಲ್ಲಿ ಪ್ರಯತ್ನ ಮಾಡಬೇಕು ಅನ್ನುವಂಥದ್ದು ಒಂದು ಕನಸಿದೆ. ಇಂಟಿಗ್ರೇಟೆಡ್ ಟೌನ್ಶಿಪ್ಗೂ ಕೂಡ ನಾವು ಮುನ್ನೂರು ಎಕರೆ ಸರ್ಕಾರದ ಜಾಗವನ್ನು ಕೊಟ್ಟಿದ್ದೀವಿ. ಅದನ್ನು ಯಾವ ರೀತಿ ಸದ್ಬಳಕೆ ಮಾಡ್ಕೋಬೇಕು? ಯಾಕಂದ್ರೆ ಎಲೆಕ್ಟ್ರಿ ಎಲೆಕ್ಟ್ರಾನಿಕ್ ಸಿಟಿ ಎಲ್ಸಿಟಾ ಅನ್ನೋದು ನಿಮ್ಮ ಕ್ಷೇತ್ರದ ಪಕ್ಕದಲ್ಲೇ ಅಭಿವೃದ್ಧಿ ಆಗಿದೆ. ಆ ಎಲ್ಸಿಟಾ ಇಂದ ಎರಡು ಸಾವಿರ ಕೋಟಿ ಸರ್ಕಾರಕ್ಕೆ ಆದಾಯ ಇದೆ ಅಂತ ಹೇಳ್ತಾ ಇದ್ದಾರೆ. ಅದರಿಂದ ನಮಗೆ ಆ ವಿಚಾರದ ಬಗ್ಗೆ ಎಷ್ಟು ಮಾಹಿತಿ ತಿಳ್ಕೊತೀವೋ, ಬರುವಂತ ದಿನಗಳಲ್ಲಿ ನಮ್ಮ ಕ್ಷೇತ್ರದಲ್ಲೂ ಕೂಡ ಇಂಟಿಗ್ರೇಟೆಡ್ ಟೌನ್ಶಿಪ್, ಇಂಡಸ್ಟ್ರಿಯಲ್ ಟೌನ್ಶಿಪ್ನ ಅಭಿವೃದ್ಧಿ ಮಾಡಲಿಕ್ಕೆ
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana Heart Centre, S T U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಪ್ರಯತ್ನ ಆಗುತ್ತೆ ಅಂತ ಹೇಳ್ತಾ, ಇವತ್ತು ಈ ಕಾರ್ಯಕ್ರಮ ಅರ್ಥಪೂರ್ಣವಾಗಿರುವಂಥ ಕಾರ್ಯಕ್ರಮ. ನಾನು ಇದನ್ನ ಎಷ್ಟು ವೈಭವವಾಗಿ ಮಾಡೋದಕ್ಕಿಂತ ಎಷ್ಟು ಅರ್ಥಪೂರ್ಣವಾಗಿ ಗಣ್ಯರನ್ನ ಆಹ್ವಾನಿಸಿ ಇದಕ್ಕೆ ಒಂದು ಅರ್ಥ ಇರಬೇಕು. ಗತ ವೈಭವ ಮರುಕಳಿಸ್ಬೇಕಂದ್ರೆ ಏನೆಲ್ಲ ಪರಿಶ್ರಮ ಇರುತ್ತೆ ಅದರಿಂದ. ಒಂದೊಂದು ರೂಪಾಯಿ ಸರ್ಕಾರದಲ್ಲಿ ನಾವು ತರಬೇಕು ಅಂದ್ರೆ ಹಿಂದೆ ಕಷ್ಟ ಆಗ್ತಾ ಇತ್ತು. ಹಿಂದೆ ಐದು ವರ್ಷ ಎಂ ಎಲ್ ಎ ಆಗಿದ್ದಾಗ ಏನು ಸಾಧನೆ ಮಾಡಕ್ ಆಗ್ಲಿಲ್ಲ ಅನ್ನೋ ನೋವು, ಅಳುಕು ನನ್ನಲ್ಲಿ ಉಳ್ಕೊಂಡಿತ್ತು. ಸರ್ಕಾರ ಬಂದಾದ್ಮೇಲೆ ಆ ಹಂತ ಹಂತವಾಗಿ ನಾವು ಆ ಪ್ರಯತ್ನದಲ್ಲಿ ಯಶಸ್ವಿ ಆಗ್ತಾ ಇದೀವಿ ಅನ್ನುವಂಥ ಒಂದು ತೃಪ್ತಿ ನನಗಿದೆ ಅಂತ ಹೇಳ್ತಾ, ಇವತ್ತು ಈ ವೇದಿಕೆಗೆ ನನಗೆ ಅವಕಾಶ ಮಾಡಿಕೊಟ್ಟಿರೋದಕ್ಕೆ ನಿಮ್ಮೆಲ್ಲರಿಗೂ ಕೂಡ ನಾನು ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳ್ತಾ.